ಚಪಾತಿಗೆ ರೊಟ್ಟಿಗೆಲ್ಲ ಒಂದು ಸಿಂಪಲ್ ಆದ ಗ್ರೇವಿ ಮಾಡ್ತಾ ಇದ್ದೀನಿ. ಅದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದಕ್ಕೆ ಒಂದು ಐದು ಈರುಳ್ಳಿ, ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೊಂದು ಐದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದಕ್ಕೆ ಒಂದು spoon ginger powder ginger powder ಹಾಕ್ತಾ ಇದ್ದೀನಿ. ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್ ಇದು. ಇದ್ರ ಹೆಸರು ಪನ್ನೀರ್ ಅಫ್ಘಾನಿ ಅಂತ ಹೇಳಿಬಿಟ್ಟು. ಇದನ್ನು ಈರುಳ್ಳಿ ಎಲ್ಲ ರುಬ್ಕೋಬೇಕು, ಅದನ್ನು ತೋರಿಸ್ತೀನಿ ಪ್ರೊಸೀಜರು. ಇದಕ್ಕೆ ಪನ್ನೀರ್ನ ಒಂದು ಸ್ವಲ್ಪ ಕುದಿಯೋ ನೀರಲ್ಲಿ ಸ್ವಲ್ಪ ಆ ಸ್ಟವ್ ಆಫ್ ಮಾಡಿಬಿಟ್ಟು ಕುದಿಯೋ ನೀರಿಗೆ ಪನ್ನೀರನ್ನ ಪೀಸ್ ಮಾಡಿ ಹಾಕಿದ್ದೀನಿ. ಅದು ಒಂದು ಹತ್ತು ನಿಮಿಷ ಹಾಗೆ ಇಡಬೇಕು, ಅದು ಸ್ವಲ್ಪ ಬೇಯಬೇಕು ಯಾವಾಗಲೂ, ಚೆನ್ನಾಗಿರುತ್ತೆ. ಅದಕ್ಕೆ ಆಮೇಲೆ ಪನ್ನೀರ್ ಮಿಕ್ಸ್ ಮಾಡ್ತೀನಿ. ಪನ್ನೀರು ಪನ್ನೀರನ್ನ ಕುದಿಯೋ ನೀರಿಗೆ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಅಂದರೆ ಇದನ್ನು ಪನ್ನೀರನ್ನು ಕುದಿಸ್ಬಾರ್ದು ಆ್ಯಕ್ಚುಲಿ, ನೀರಿಗೆ ಹಾಕಿಬಿಟ್ಟು ಚೆನ್ನಾಗಿ ಕುದ್ ಸ್ವಲ್ಪ ಕುದ್ದ ತಕ್ಷಣವೇ ಆಫ್ ಮಾಡಿಬಿಟ್ಟು ಆಮೇಲೆ ಇದನ್ನು ಹಾಕಬೇಕು. ಒಂದು ಐದು ನಿಮಿಷ ಅದರೊಳಗೆ ಇದ್ದರೆ ಸಾಕು. ಇದನ್ನು ಇವಾಗ ಪೆಪ್ಪರು, ಉಪ್ಪು ಎಲ್ಲ ಹಾಕಿ ಮ್ಯಾರಿನೇಟ್ ಮಾಡಬೇಕು, ಅಂದರೆ ಕಲಸಿಡಬೇಕು. ಇವಾಗ ಪೆಪ್ಪರ್ ಪುಡಿ ಹಾಕಿದ್ದೀನಿ, ಉಪ್ಪು, ಇದಕ್ಕೆ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಬೇಕು ಸ್ವಲ್ಪ. ಇವಾಗ ಇದಕ್ಕೆ ಸ್ವಲ್ಪ ಹಾಕಿದ್ದೀನಿ, ಆಮೇಲೆ ರುಬ್ಬಕ್ಕೆ ಜಾಸ್ತಿ ಹಾಕ್ಕೋಬೇಕು. ಈ ಥರ ಕಲಸಿಡಬೇಕು. ಈ ಥರ ಒಂದು ಹತ್ತು ನಿಮಿಷ ಕಲಸಿಡಬೇಕು. ಈರುಳ್ಳಿ ಫ್ರೈ ಆಗಿದೆ, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಈರುಳ್ಳಿನೇ ಜಾಸ್ತಿ ಇರಬೇಕು. ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಈರುಳ್ಳಿ ಜೊತೆ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಫ್ ಮಾಡಿಬಿಡಬೇಕು ತಕ್ಷಣ. ಇವಾಗ ಮಿಕ್ಸಿ ಮಾಡ್ಕೋಬೇಕು ಈ ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಇದಕ್ಕಿವಾಗ ಮೊಸರು ಒಂದು ಕಪ್ಪಾಗುವಷ್ಟು ತೊಗೊಂಡಿದ್ದೀನಿ, ಇಷ್ಟನ್ನು ಹಾಕಬೇಕು. ಇದನ್ನು ಗ್ರೈಂಡ್ ಮಾಡಬೇಕು. ಇಷ್ಟೇ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂಚೂರು ಶುಂಠಿ, ಮೊಸರು ಇಷ್ಟು ಹಾಕಿ ರುಬ್ಕೋಬೇಕು. ಈ ಥರ ರುಬ್ಕೋಬೇಕು, ನೈಸಾಗಿ ರುಬ್ಕೋಬೇಕು. ನಾನು ಇನ್ನೂ ಸ್ಟವ್ ಹಚ್ಚಿಲ್ಲ, ಆಮೇಲೆ ತೋರಿಸ್ತೀನಿ ಇದನ್ನು ಏನೇನು ಮಾಡಬೇಕು ಅಂತ.
ಜಾರಿಗೆ ಕೊನೆಯಲ್ಲಿ ಒಂಚೂರು ನೀರು ಹಾಕ್ಬಿಟ್ಟು ಅದದ್ದು ನೀರು ಹಾಕಿದ್ದೀನಿ. ನೀರು ಹಾಕೋಬೇಕಿಷ್ಟು, ಒಂದು ಲೋಟ ಅಷ್ಟು ನೀರು ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು. ಸ್ಟವ್ ಹಚ್ಚಿಲ್ಲ ನಾನು, ಆಮೇಲೆ ಸ್ಟವ್ ಹಚ್ಚೋದು ಎಲ್ಲ ಮಾಡಿಬಿಟ್ಟು. ಜೀರಾ ಪೌಡ್ರು ಒಂದು ಸ್ಪೂನು, ಧನಿಯಾ ಪೌಡ್ರು ಒಂದು ಸ್ಪೂನು. ಅಂದರೆ ದೊಡ್ಡ ದೊಡ್ಡ ಸ್ಪೂನಲ್ಲ, ಚಿಕ್ಕ ಚಿಕ್ಕ ಸ್ಪೂನಲ್ಲಿ ಹಾಕ್ತಾಯಿದ್ದೀನಿ. ಹಚ್ಮೆಣ್ಸಿನ ಪುಡಿ ಒಂದು ಸ್ಪೂನು. ಖಾರ ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಕಡಿಮೆ ಹಾಕೋಬೋದು ಖಾರನ, ಆ ಥರ. ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇನ್ನೊಂದು ಬಾಣಲೀಲಿ ಸ್ಟವ್ ಹಚ್ಚಿಸ್ಬಿಟ್ಟು ತುಪ್ಪ ಹಾಕ್ತಾಯಿದ್ದೀನಿ. ಒಂದೂವರೆ ಸ್ಪೂನು ತುಪ್ಪ ಹಾಕಿದ್ದೀನಿ. ತುಪ್ಪ ಕಾದ್ಮತ್ತೆ ಒಂದು ಪೀಸ್ ಚಕ್ಕೆ, ಸ್ಟಾರು ಒಂಚೂರು, ಲವಂಗ ಒಂದು ಐದು ಪೀಸು ಇಷ್ಟು ಇಟ್ಕೊಂಡಿದ್ದೀನಿ. ಲವಂಗ, ಸ್ಟಾರು, ಚಕ್ಕೆ. ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ ಬಾಣಲಿಗೆ. ಪನ್ನೀರನ್ನ ಈ ಪನ್ನೀರನ್ನ ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಎಲ್ಲ ಸೇರಿಸಿ ಕಲಸಿಟ್ಕೊಂಡಿದ್ದೀನಲ್ಲ, ಇವಾಗ ಇದು ಕುದ್ದಿದೆ. ಈರುಳ್ಳಿ ಎಲ್ಲ, ಕರ್ಬ ಕೊತ್ತಂಬರಿ ಸೊಪ್ಪು ಇದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ಲ, ಇದು ಕುದ್ದಿದೆ. ಇವಾಗ ಇದಕ್ಕೆ ಪನ್ನೀರ್ ಹಾಕ್ತಾ ಇದ್ದೀನಿ. ಪನ್ನೀರ್ ಹಾಕ್ಬಿಟ್ಟು ಒಂದೇ ಒಂದು ಕುದಿ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ರೆಡಿ ಆಯಿತು ಇದು. ಇಷ್ಟೇ, ತುಂಬ ಸಿಂಪಲ್ ಇದು, ತುಂಬ ಕಷ್ಟ ಇಲ್ಲ. ಎಲ್ಲರ ಮನೇಲೂ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಇದ್ದೇ ಇರುತ್ತೆ. ಪನ್ನೀರ್ ಒಂದು ತೊಗೊಂಡ್ರಾಯಿತು. ಪನ್ನೀರ್ ಅಫ್ಘಾನಿ ರೆಡಿ ಆಯಿತು. ಇದು ಚಪಾತಿ ರೊಟ್ಟಿ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.